SSC CHSL ನೇಮಕಾತಿ 2025 Lower Division Clerk data entry ಹುದ್ದೆಗಳಿಗೆ ಆನ್ಲೈನಲ್ಲಿ ಅಪ್ಲಿಕೇಶನ್ನ ಕರೆದಿದ್ದಾರೆ. ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಏನೇನೆಲ್ಲ ರಿಕ್ವೈರ್ಮೆಂಟ್ಸ್ ಇರಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಸೊ ಮೊದಲೇದಾಗಿ ನೋಡೋದಾದರೆ ನಿಮಗೆ ಇದು ಇಲಾಖೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದಾಗಿದೆ. ಆ್ಯಂಡ್ ಟೋಟಲ್ ಆಗಿ ತುಂಬ ನಾಲ್ಕು ಹಂತದಲ್ಲಿ ನಿಮಗೆ ಹುದ್ದೆಗಳಿದ್ದಾವೆ. ಆ್ಯಂಡ್ ಎಷ್ಟಿದ್ದಾವೆ ಅಂದರೆ 3131 ಹುದ್ದೆಗಳಿದ್ದಾವೆ. ಇದನ್ನು ಆನ್ಲೈನಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆ್ಯಂಡ್ ಉದ್ಯೋಗ ಸ್ಥಳ ಬಂದು ನಿಮಗೆ ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದಲ್ಲಿ ಕೂಡ ಕೆಲಸ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ನೇಮಕಾತಿ ವಿವರ. ಸೊ ಎಷ್ಟು ಡಿವಿಷನ್ಸ್ ಇದ್ದಾವೆ ಅಂದರೆ ಇದರಲ್ಲಿ ನೋಡ್ಬೋದು, ಲೋವರ್ ಡಿವಿಷನ್ ಕ್ಲರ್ಕ್, ಸೊ ಇದು ಮೊದಲನೇದು, Junior Secretary Assistant and Postal Assistant, Starting Assistant and Data Entry Operator. Total ಆಗಿ ನಾಲ್ಕು ಡಿವಿಷನ್ಸ್ ಇದ್ದಾವೆ. ಸೊ ಇದರಲ್ಲಿ ನಿಮಗೆ ಯಾವುದಕ್ಕೆ ಬೇಕೋ ನೀವು ಅಪ್ಲಿಕೇಶನ್ನ ಹಾಕ್ಬೋದು ನೀವು ಅಪ್ಲೈ ಮಾಡುವಾಗ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಈ ಹುದ್ದೆಯು ವೇತನ, ಕರ್ತವ್ಯ ಸ್ಥಳ ಹಾಗೂ ಸೇವಾ ನಿಯಮಗಳನ್ನು SSC ಮತ್ತು ಕೇಂದ್ರ ಸರ್ಕಾರದ ನಿಯಮಾನುಸಾರ ನಿಗದಿಯಾಗಿರುತ್ತದೆ. ಆಯ್ಕೆಯಾದ ಅಭ್ಯರ್ಥಿಗಳು ಭಾರತದ ಯಾವುದೇ ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸಬಹುದು. ಅಂದರೆ ಯಾವುದೇ ಸ್ಟೇಟಲ್ಲಿ ಆಗಿರ್ಬೋದು ಅಥವಾ ಕರ್ನಾಟಕನ ಬೇರೆ ಸ್ಟೇಟು ಅಲ್ಲಿ ನೀವು ಈ ಒಂದು ಜಾಬನ್ನು ಮಾಡೋದಾಗಿರುತ್ತೆ. ಸೊ ಅದು ನಿಮ್ಮದು ಸೆಲೆಕ್ಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ವಯೋಮಿತಿ ಯಾವ ಥರ ಇರಬೇಕಂದ್ರೆ, ಏಜ್ ಎಷ್ಟಿರಬೇಕಂದ್ರೆ 1-8-2025ಕ್ಕೆ ಕನಿಷ್ಠ 18 ವರ್ಷ ಹಾಗೂ ಗರಿಷ್ಠ 27 ವರ್ಷ ಇರಬೇಕು ನಿಮಗೆ. ಅಂದರೆ ಆಗಸ್ಟು 8ರಲ್ಲಿ ನಿಮಗೆ 18ರಿಂದ 27 ವರ್ಷದ ತನಕ ನಿಮಗೆ ಏಜ್ ಕಂಪ್ಲೀಟ್ ಆಗಿರಬೇಕು. ಹಾಗಿದ್ರೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ವಯೋಮಿತಿ ಸಡಿಲಿಕೆ ಎಷ್ಟಿದೆ ಅಂದರೆ OBC ಅಭ್ಯರ್ಥಿಗಳಿಗೆ 3 ವರ್ಷದ ತನಕ ಏಜ್ ರಿಲ್ಯಾಕ್ಸೇಷನ್ ಇದೆ. ಆ್ಯಂಡ್ SC ST ಅಭ್ಯರ್ಥಿಗಳಿಗೆ 5 ವರ್ಷದ ತನಕ ಇದೆ. ವಿಕಲಚೇತನ ಹಾಗೂ ಸಾಮಾನ್ಯದವರಿಗೆ 10 ವರ್ಷದ ತನಕ ಇದೆ. ಆ್ಯಂಡ್ ವಿಕಲಚೇತನ OBC ಅಭ್ಯರ್ಥಿಗಳಿಗೆ 13 ವರ್ಷದ ತನಕ ಇದೆ. ವಿಕಲಚೇತನ SC ST ಅಭ್ಯರ್ಥಿಗಳಿಗೆ 15 ವರ್ಷದ ತನಕ ಇದೆ. ಆ್ಯಂಡ್ ಇದನ್ನು ಅರ್ಜಿ ಸಲ್ಲಿಸುವಾಗ ನಿಮ್ಮದೇನಾದರೂ ನೀವು ಹ್ಯಾಂಡಿಕ್ಯಾಪ್ಟ್ ಅಥವಾ ವಿಕಲಚೇತನ ಏನಾದರೂ ಇದ್ದರೆ ನೀವು ಅದರದ್ದು ರಿಲೇಟೆಡ್ ಆಗಿರುವಂಥ ಸರ್ಟಿಫಿಕೇಟ್ ಇರುತ್ತಲ್ವ ನಿಮ್ಮ ಹತ್ರ, ಅದನ್ನು ನೀವು ಅಪ್ಲಿಕೇಶನ್ ಹಾಕುವಾಗ ಸಬ್ಮಿಟ್ ಮಾಡಬೇಕಾಗುತ್ತೆ. Do have any disability ಅಂತ ಇರುತ್ತಲ್ವ, ಆ ಬಾಕ್ಸ್ನ ಟಿಕ್ ಮಾಡಿ ನಿಮ್ಮ ಒಂದು ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅಂದರೆ SC ST ಅಂಗವಿಕಲ ESM ಮಹಿಳಾ ಅಭ್ಯರ್ಥಿಗಳಿಗೆ ಸೊ ಯಾವುದೇ ಥರದ ಫೀಸ್ ಅಂತ ಇರಲ್ಲ. ಆ್ಯಂಡ್ ಇನ್ನು ಉಳಿದಿದ ಎಲ್ಲವರೆಗೂ ಕೂಡ ನಿಮಗೆ 100 ರೂಪಾಯಿ ತನಕ ಇರುತ್ತೆ. ಇನ್ನು ಉಳಿದಿದ ಯಾವುದೇ ಒಂದು ಕ್ಯಾಟಗರಿದವ್ರು ಹಾಕ್ತಿರಲ್ವ, ನಿಮಗೆ 100 ರೂಪಾಯಿ ತನಕ ಇರುತ್ತೆ. ಆ್ಯಂಡ್ ಇದನ್ನು ನೀವು ಆನ್ಲೈನಲ್ಲಿ ಫೋನ್ಪೇ ಅಥವಾ ನೆಟ್ ಬ್ಯಾಂಕಿಂಗು, ಸೊ ಇದು ಯಾವುದ್ರ ಮುಖಾಂತರ ಬೇಕಾದರೂ ಮಾಡ್ಬೋದು. ಸೊ ಆ್ಯಂಡ್ ಇನ್ನೊಂದನ್ನು ಇವರು ಕೊಟ್ಟಿದ್ದಾರೆ ನೋಡ್ಬೋದು. ಅರ್ಜಿ ಶುಲ್ಕವನ್ನು ಪಾವತಿಸಿದ ನಂತರ ಹಿಂತಿರುಗಿಸಲಾಗದು. ಅರ್ಜಿ ಸಲ್ಲಿಸುವ ಮೊದಲು ಎಲ್ಲ ವಿವರಗಳನ್ನು ಚೆಕ್ ಮಾಡಿ. ಆ್ಯಂಡ್ ಕೆಲವೊಬ್ರು ಏನು ಮಾಡ್ತೀರಾ ಅಂದರೆ, ಅಪ್ಲಿಕೇಶನ್ ಹಾಕ್ತೀರಾ, ಹಾಕಿ ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡೋದಕ್ಕೆ ಹೋಗ್ತಿರಲ್ವ, ಅವಾಗ ಒಂದು ಸಲ ನೀವೇನಾದರೂ ಪೇಮೆಂಟ್ ಮಾಡಿದರೆ ಮುಗೀತು, ಮತ್ತು ನಿಮಗೆ ಅಮೌಂಟ್ ರಿಟರ್ನ್ ಆಗಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಆಯ್ಕೆ ವಿಧಾನ ಯಾವ ಥರ ಇರುತ್ತಂದರೆ ನಿಮಗೆ ಅಭ್ಯರ್ಥಿಗಳು ಆಯ್ಕೆ ಪ್ರಕ್ರಿಯೆ ಹಲವಾರು ಹಂತಗಳಲ್ಲಿ ನಡೆಯುತ್ತದೆ. ಅಭ್ಯರ್ಥಿಗಳು ಪ್ರತಿಯೊಂದು ಹಂತವನ್ನು ಯಶಸ್ವಿಯಾಗಿ ಪೂರೈಸಬೇಕು. ಆ್ಯಂಡ್ ಫಸ್ಟ್ ಒನ್ ಯಾವ ಥರ ಇರುತ್ತೆ ಅಂದರೆ ಟೈರ್ 1 ಲಿಖಿತ ಪರೀಕ್ಷೆ. ಮೊದಲು ಅಬ್ಜೆಕ್ಟಿವ್ ಪ್ರಕಾರ ಲಿಖಿತ ಪರೀಕ್ಷೆ ನಡೆಯುತ್ತದೆ. ಆ್ಯಂಡ್ ನಿಮಗೆ ಇದರಲ್ಲಿ ಜನರಲ್ ನಾಲೆಜ್ ರಿಲೇಟೆಡ್ ಕ್ವೆಶನ್ನ ಕೇಳ್ತಾರೆ. ಇದರದ್ದು ಫಸ್ಟ್ ಹಂತ ಈ ಥರ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಟೈರ್ 2 ಲಿಖಿತ ಪರೀಕ್ಷೆ. ಇದರಲ್ಲಿ ಯಾವ ಥರ ಇರುತ್ತೆ ಅಂದರೆ ಒಂದು ಲೆಟರ್ ರೈಟಿಂಗ್ ಇರುತ್ತೆ. ಆ್ಯಂಡ್ ಒಂದು ಕ್ವಶನನ್ನು ಕೊಡ್ತಾರೆ, ಅದಕ್ಕೆ ನೀವು ಪೂರ್ತಿ ಪ್ಯಾರಾಗ್ರಾಫಲ್ಲಿ and full explanation with point wise ನೀವು ಅದನ್ನು ಎಕ್ಸ್ಪ್ಲನೇಷನ್ ಮಾಡಬೇಕು. ಸೊ ಅದನ್ನು ನಿಮ್ಮ ಬರವಣಿಗೆ ಆ್ಯಂಡ್ ಅದಕ್ಕೆ ಎಕ್ಸ್ಪ್ಲನೇಷನನ್ನು ನೋಡ್ತಾರೆ. And skill test, typing test ಅಂದರೆ ನಿಮಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು, ಕಂಪ್ಯೂಟರ್ ಬೇಸ್ಡ್ ಆನ್ ನಾಲೆಜ್ ಇರಬೇಕು. ನಿಮಗೆ ಕಂಪ್ಯೂಟರ್ ಯಾವ ಥರ ಆಪ್ರೇಟ್ ಮಾಡಬೇಕು, MS Word, Excel, PowerPoint ಇವೆಲ್ಲ ಹೆಂಗೆ ಯೂಸ್ ಆಗುತ್ತೆ ಅನ್ನೋದನ್ನೆಲ್ಲ ನಿಮಗೆ ಗೊತ್ತಿರಬೇಕು. ಆ್ಯಂಡ್ ನಿಮ್ಮದು ಟೈಪಿಂಗ್ ಸ್ಪೀಡು ಚೆನ್ನಾಗಿರಬೇಕು, ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ದಾಖಲೆ ಪರೀಕ್ಷೆನೆ, ನಿಮ್ಮದು ಸ್ಕೂಲ್ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ನಿಮ್ಮದು ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಏನಿರ್ತಾವಲ್ವ ಅದನ್ನೆಲ್ಲ ನೀಟಾಗಿ ಚೆಕ್ ಮಾಡ್ತಾರೆ. ಸೊ ಯಾವುದು ಕೂಡ ಮಿಸ್ ಮ್ಯಾಚ್ ಆದರೆ ಅವರು ನಿಮಗೆ ಸೆಲೆಕ್ಟ್ ಮಾಡಲ್ಲ. ಆ್ಯಂಡ್ ಇನ್ನೊಂದು ಅವ್ರು ಕೊಟ್ಟಿದ್ದಾರೆ ನೋಡ್ಬೋದು, ಪ್ರತಿಯೊಂದು ಹಂತವು ಆಯ್ಕೆ ಪ್ರಕ್ರಿಯೆಯಲ್ಲಿ ನಿರ್ಣಯವಾಗಿದ್ದು ಯಾವುದೇ ಹಂತದಲ್ಲಿ ವಿಫಲರಾದರೆ ಅಭ್ಯರ್ಥಿಯ ಅರ್ಜಿ ತಿರಸ್ಕರಿಸಲಾಗುವುದು. ಅದೇ ಹೇಳಿದ್ನಲ್ವಾ, ಈ 4 ಹಂತಗಳಲ್ಲಿ ಯಾವುದಾದ್ರೂ ನೀವು ಒಂದು ಹಂತ ಕೂಡ ಮಿಸ್ ಮಾಡಿದರೆ ನಿಮಗೆ ಅಪ್ಲಿಕೇಶನ್ ತಗೊಳ್ಳಲ್ಲ ನಿಮ್ಮದು, ಆ್ಯಂಡ್ ನೀವು ಎಕ್ಸಾಮ್ ಕೂಡ ಬರೆಯೋಕ್ಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ಅರ್ಜಿ ಸಲ್ಲಿಕೆ ಯಾವ ಥರ ಇರುತ್ತಂದರೆ, ನನ್ನ ಟೆಲಿಗ್ರಾಮಲ್ಲಿ ನಾನು ಈ ಒಂದು ವೆಬ್ಸೈಟ್ ಲಿಂಕನ್ನು, ಡೈರೆಕ್ಟ್ ಲಿಂಕನ್ನು ಕೊಟ್ಟಿದ್ದೀನಿ. ನೀವು ಅಲ್ಲಿ ಹೋಗಿ ಡೈರೆಕ್ಟಾಗಿ ಆ ಲಿಂಕನ್ನು ಕ್ಲಿಕ್ ಮಾಡಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಆ್ಯಂಡ್ ಇದ್ರದ್ದು ಮೇನ್ ನೋಟಿಫಿಕೇಷನನ್ನು ಟೆಲಿಗ್ರಾಮಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ಓದ್ಕೋಬೋದು ಒಂದ್ಸಲ. ಅದನ್ನು ಓದ್ಕೊಂಡು ಅಪ್ಲಿಕೇಶನ್ ಹಾಕಿ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ ನಿಮಗೆ ಆ್ಯಂಡ್ ಇನ್ನೊಂದು ನೋಡ್ಬೋದು, ಆನ್ಲೈನಲ್ಲಿ ಅರ್ಜಿ ನಮೂನೆ ಪೂರ್ತಿ ಭರ್ತಿ ಮಾಡಿ. ಆ್ಯಂಡ್ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಸೊ ನೀವು ಯಾವ ಅಪ್ಲಿಕೇಶನ್ನ, ಸೊ ಈ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ನಿಮಗೆ ನಿಮ್ಮದು ಡಾಕ್ಯುಮೆಂಟ್ಸ್ ಏನಿರುತ್ತಲ್ವ, ಸ್ಕೂಲ್ ಸರ್ಟಿಫಿಕೇಟ್ ಆಗಿರ್ಬೋದು, ನಿಮ್ಮದು ಪರ್ಸ್ನಲ್ ಡಾಕ್ಯುಮೆಂಟ್ಸ್, ಇವೆಲ್ಲದನ್ನು ಕೂಡ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ನೀವು ಸೈಬರ್ ಸೆಂಟ್ರಲ್ಲಿ ಹೋದಾಗ ನಿಮಗೆ ಎಲ್ಲ ಅವರೇ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ಬಟ್ ನೀವು ಮನೆಯಲ್ಲಿ ಮಾಡುವಾಗ ನಿಮಗೆ ಕೆಲವೊಬ್ಬರ ಹತ್ರ ಪ್ರಿಂಟರ್ ಅದು ಇರಲ್ಲ. ನೀವು ಮೊಬೈಲಲ್ಲೇ ಫೋಟೋನ ಅದನ್ನ ನೀಟಾಗಿ ತೆಗೆದು ಅಪ್ಲೋಡ್ ಮಾಡಬೇಕಾಗುತ್ತೆ. ಆ್ಯಂಡ್ ಅದನ್ನೆಲ್ಲದನ್ನು ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಆ ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮಗೆ ಅಕ್ನಾಲೇಜ್ಮೆಂಟ್ ಕಾಪಿ ಅಂತ ಇಟ್ಕೋಬೇಕಾಗುತ್ತೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಅನ್ನೋದಕ್ಕೆ ಒಂದು ರೆಫರೆನ್ಸ್ ಕಾಪಿ ಅಂತ ಇಟ್ಕೋಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡೋದಾದರೆ, ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗಿದೆ ಅಂದರೆ ಜೂನ್ 23, 2025ರಿಂದ ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಕೊನೆ ದಿನಾಂಕ ಬಂದು ಜುಲೈ 18ಕ್ಕೆ, ನಿಮ್ಗೆ ಜುಲೈ 18, 2025ಕ್ಕೆ ಈ ಒಂದು ಅಪ್ಲಿಕೇಶನ್ ಎಂಡ್ ಆಗುತ್ತೆ. ಅಲ್ಲಿ ತನಕ ನಿಮಗೆ ಟೈಮನ್ನು ಕೊಟ್ಟಿದ್ದಾರೆ. I hope ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.